ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ನಮ್ಮ ರಾಜ್ಯ ಸರ್ಕಾರದಿಂದ ವಸತಿ ಯೋಜನೆಗಳ ಅಡಿ ಈಗಾಗಲೇ ಮನೆಗಳನ್ನು ಪಡೆದವರಿಗೂ ಹಾಗೂ ಬಿಪಿಎಲ್ ರೇಷನ್ ಕಾರ್ಡ್ ಇದ್ದು ಇಲ್ಲಿಯವರೆಗೆ ಮನೆಗಳನ್ನು ಸರ್ಕಾರದಿಂದ ಪಡೆಯದೇ ಇದ್ದವರಿಗೆ ವಸತಿ ಇಲಾಖೆಯಿಂದ ಸಿಹಿ ಸುದ್ದಿಯನ್ನ ನೀಡಿದೆ. ಈಗಾಗಲೇ ಹಲವು ಯೋಜನೆಗಳಾದ ಬಸವ ವಸತಿ ಯೋಜನೆ ಹಾಗೂ ವಾಜಪೇಯಿ ನಗರ ಯೋಜನೆಗಳಿಂದ ಮನೆಗಳನ್ನು ಪಡೆದಿದ್ದು ತಳಪಾಯದ bill, lintel bill, roof bill, complete ಬಿಲ್ಗಳಲ್ಲಿ ಏನಾದರೂ ಒಂದನೇ ಬಿಲ್ ಬಂದಿದ್ದು ಇನ್ನು ಉಳಿದ ಬಿಲ್ಗಳು ಇಲ್ಲಿಯವರೆಗೂ ಕೂಡ ನಿಮಗೆ ಸಿಕ್ಕಿಲ್ಲವಾದರೆ ಮುಂದಿನ ಬಿಲ್ಲುಗಳನ್ನು ಇನ್ನು ಕೇವಲ ಮೂವತ್ತು ಕೆಲಸದ ದಿನಗಳಲ್ಲಿ ಎಲ್ಲ ಫಲಾನುಭವಿಗಳು ಪಡೆಯಬಹುದಾಗಿದೆ. ಅಂದರೆ ಈಗಾಗಲೇ ಪಡೆದುಕೊಂಡಿರುವ ಮನೆಯ ಬಿಲ್ಲುಗಳಲ್ಲಿ ಬಾಕಿ ಉಳಿದಿರುವ ಎಲ್ಲ ಮನೆಯ ಬಿಲ್ಲುಗಳು ಬಹಳಷ್ಟು ಜನರು ಇನ್ನೂ ಕೂಡ ಪಡೆದುಕೊಂಡಿಲ್ಲ. ಇಂಥವರಿಗೆ ವಸತಿ ಇಲಾಖೆ ಸಿಹಿ ಸುದ್ದಿಯನ್ನ ನೀಡುವುದರ ಮೂಲಕ ಬಾಕಿ ಉಳಿದಿರುವ ಮನೆಯ ಬಿಲ್ಲುಗಳನ್ನ ನಿಮ್ಮ ಖಾತೆಗೆ ಆದಷ್ಟು ಬೇಗ ಜಮಾವಣೆ ಆಗಲಿದೆ. ಇನ್ನು ಇಲ್ಲಿಯವರೆಗೆ ಬಿಪಿಎಲ್ ರೇಷನ್ ಕಾರ್ಡ್ ಇದ್ದು ಈವರೆಗೂ ಕೂಡ ಸರ್ಕಾರದಿಂದ ಯಾವುದೇ ವಸತಿ ಯೋಜನೆಗಳ ಮೂಲಕ ಮನೆಗಳನ್ನ ಪಡೆಯದೇ ಇರುವವರಿಗೆ ಗ್ರಾಮೀಣ ಭಾಗದಲ್ಲಿ ಬಸವ ವಸತಿ ಯೋಜನೆ ಹಾಗೂ ನಗರ ಪ್ರದೇಶಗಳಲ್ಲಿ ವಾಜಪೇಯಿ ನಗರ ವಸತಿ ಯೋಜನೆ ಅಡಿ ಹೊಸ ಅರ್ಜಿಗಳನ್ನ ಕರೆಯಲು ತೆರೆಯ ಮೆರೆಯಲ್ಲಿ ಸಿದ್ಧತೆಯನ್ನ ನಡೆಸಲಾಗುತ್ತಿದೆ ಎಂದು ತಿಳಿದು ಬಂದಿದೆ. ಈ ಎರಡು ಯೋಜನೆಗಳಾದ ಬಸವ ವಸತಿ ಯೋಜನೆ ಹಾಗೂ ನಗರ ವಾಜಪೇಯಿ ವಸತಿ ಯೋಜನೆಗಳು ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮದ ಅಡಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಬಸವ ವಸತಿ ಯೋಜನೆಯ ಸಾಮಾನ್ಯ ಯೋಜನೆ ಹಾಗೂ ವಾಜಪೇಯಿ ನಗರ ವಸತಿ ಯೋಜನೆ ಒಂದು ನೂರ ಐವತ್ತಾರು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಹಾಗೆ ಈ ಒಂದು ಬಿಡುಗಡೆಯನ್ನ ಮಾಡಿ ವಸತಿ ಇಲಾಖೆ ಆದೇಶ ಕೂಡ ಹೊರಡಿಸಿದೆ. ಬಸವ ವಸತಿ ಯೋಜನೆಗಾಗಿ ತೊಂಬತ್ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ರೂಪಾಯಿಯ ಹಾಗೂ ವಾಜಪೇಯಿ ನಗರ ವಸತಿ ಯೋಜನೆಗಾಗಿ ಅರವತ್ತೆರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಹಣವನ್ನ ಈಗಾಗಲೇ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಬಿಡುಗಡೆ ಮಾಡಲಾಗಿದೆ. ವಸತಿ ಇಲಾಖೆಯು ನಿಜವಾದ ಫಲಾನುಭವಿಗಳಿಗೆ ಮಾತ್ರ ದೊರೆಯಬೇಕು ಎನ್ನುವ ಉದ್ದೇಶವನ್ನ ಹೊಂದಿದ್ದು ಕಾರ್ಯಚಟುವಟಿಕೆಗಳಲ್ಲಿ ಪಾರದರ್ಶಕತೆ ಇರಬೇಕು ಎಂದು ಷರತ್ತನ್ನು ಕೂಡ ಹಾಕಲಾಗಿದೆ. ಹಾಗಾಗಿ ಸರ್ಕಾರದಿಂದ ಹಲವು ವಸತಿ ಯೋಜನೆಗಳ ಮೂಲಕ ಈಗಾಗಲೇ ಮನೆಗಳನ್ನ ಪಡೆದುಕೊಂಡವರಿಗೂ ಇಲ್ಲಿವರೆಗೂ ಕೂಡ ಒಂದು ಬಿಲ್ಲು ಅಥವಾ ಎರಡು ಬಿಲ್ಲು ಬಂದು ಉಳಿದ ಬಿಲ್ಗಳು ಏನಾದರೂ ಬರದೇ ಇದ್ದರೆ ಅವರಿಗೂ ಕೂಡ ಈ ಒಂದು ಮುಂದಿನ ಬಿಲ್ಲುಗಳು ಇನ್ನು ಕೇವಲ ಮೂವತ್ತು ಕೆಲಸದ ದಿನಗಳಲ್ಲಿ ಅವರ ಖಾತೆಗೆ ಜಮೇವಣೆ ಆಗಲಿದೆ. ಹಾಗಾಗಿ ಇಲ್ಲಿಯವರೆಗೂ ಕೂಡ ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿದ್ದು ಯಾವುದೇ ಸರ್ಕಾರದ ವಸತಿ ಯೋಜನೆಗಳ ಮೂಲಕ ಮನೆಗಳನ್ನ ಪಡೆಯದೇ ಇದ್ದವರಿಗೆ ಆದಷ್ಟು ಬೇಗ ಹೊಸ ಅರ್ಜಿಗಳನ್ನ ಕರೆಯಲಾಗುವುದು. ತೆರೆಯ ಮರೆಯಲ್ಲಿ ಹೊಸ ಅರ್ಜಿಗಳನ್ನ ಕರೆಯಲು ಸಿದ್ಧತೆಯನ್ನ ನಡೆಸಲಾಗುತ್ತಿದೆ. ಹಾಗಾಗಿ ಮನೆ ಇಲ್ದವ್ರಿಗೂ, ಜಾಗ ಇಲ್ದವ್ರಿಗೂ, ಜಾಗ ಇದ್ದು ಮನೆ ಕಟ್ಕೊಳ್ದೇ ಇರೋರ್ಗೂ, ಬಾಡಿಗೆ ಮನೆಯಲ್ಲಿರೋರ್ಗೂ ಈ ವಿಡಿಯೋವನ್ನ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗೂ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.